ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raj kannadiga. ಸ್ನೇಹಿತರೆ, ಇವತ್ತು ನಾನು ಯಾವ ವಿಷಯನ ನಿಮ್ಗೆ ತಗೊಂಡು ಬರ್ತಾ ಇದ್ದೀನಿ ಅಂದರೆ, ಹೌದು, ಮುಂದಿನ ವಿಡಿಯೋದಲ್ಲೇ ನಾನು ಹೇಳಿದ್ದೆ ಶ್ರವಣಬೆಳಗೊಳದ ಬಗ್ಗೆ ಇನ್ನೂ ಮಾಹಿತಿ ಕೊಡ್ತೀನಿ ಅಂತ. ಹೌದು, ನಾವಿವಾಗ ಚಂದ್ರಗಿರಿ ಪರ್ವತ ಅಂದರೆ ಚಂದ್ರಗಿರಿ ಬೆಟ್ಟದ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಚಂದ್ರಗಿರಿ ಬೆಟ್ಟ ಕರ್ನಾಟಕ ರಾಜ್ಯದ ಶ್ರವಣಬೆಳಗೊಳದ ಎರಡು ಪ್ರಸಿದ್ಧ ಬೆಟ್ಟಗಳಲ್ಲಿ ಈ ಚಂದ್ರಗಿರಿ ಬೆಟ್ಟನೂ ಒಂದು. ಇದನ್ನು ಇಂದ್ರಗಿರಿ ಬೆಟ್ಟ ಅಂತಲೂ ಕರೀತಾರೆ, ಚನ್ ಹಾಗೂ ಸಣ್ಣ ಬೆಟ್ಟ ಅಂತಲೂ ಇದನ್ನು ಕರೀತಾರೆ. ಸ್ನೇಹಿತರೆ, ಚಂದ್ರಗಿರಿ ಬೆಟ್ಟವು ಜೈನರಿಗೆ ಸಮರ್ಪವಾದ ಧಾರ್ಮಿಕ ಒಂದು ಸ್ತೂಪಗಳ ಬಸದಿಗಳ ಕೇಂದ್ರವಾಗಿದೆ ಸ್ನೇಹಿತರೆ. ಹೌದು, ವಿಂಧ್ಯಗಿರಿ ಬೆಟ್ಟನೂ ನಿಮಗೆ ಗೊತ್ತಿರೋ ಹಾಗೆ ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರ ವಿಗ್ರಹವನ್ನು ಕಾಣಬಹುದು. ಅದರ ತಪ್ಪಲಿನಲ್ಲೇ ಈ ಸಣ್ಣ ಬೆಟ್ಟದ ಚಂದ್ರಗಿರಿ ಬೆಟ್ಟವನ್ನು ನಾವು ಕಾಣಬಹುದು. ಸುತ್ತಮುತ್ತಲಿನ ನೈಸರ್ಗಿಕ ನಿಸರ್ಗಧಾಮಗಳ ಮಧ್ಯೆ ಈ ಬೆಟ್ಟವು ಬಹಳ ಸುಂದರವಾಗಿದೆ ನೋಡೋಕ್ಕೆ. ಇದ್ರ ಬಗ್ಗೆ ಇನ್ನೂ ಮಾಹಿತಿ ಕೊಡ್ತಾ ಹೋಗ್ತಾ ಇರ್ತೀನಿ, ಕೇಳಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಜೈನರ ಸ್ತೂಪಗಳನ್ನು, ಅವರ ಶಾಸನಗಳನ್ನು ನಾವು ಮತ್ತು ದೇವಾಲಯಗಳನ್ನು ಇಲ್ಲಿ ಕಾಣ್ಬೋದು. ಹಾಗೂ ಸ್ನೇಹಿತರೆ, ಇನ್ನೊಂದು ಏನಂದರೆ ಮೌರ್ಯ ಸಾಮ್ರಾಜ್ಯ. ಯಾರು ಗೊತ್ತಿಲ್ಲ ಮೌರ್ಯ ಸಾಮ್ರಾಜ್ಯದ ಬಗ್ಗೆ? ನಮ್ಮ ದಕ್ಷಿಣ ಉತ್ತರವನ್ನು ಆಳಿದ ಸಾಮ್ರಾಟ ಚಂದ್ರಗುಪ್ತ ಮೌರ್ಯರ ಬಗ್ಗೆ. ಈ ಚಂದ್ರಗುಪ್ತ ಮೌರ್ಯರು ಮೌರ್ಯ ವಂಶದ ಸ್ಥಾಪಕರು. ಹಾಗೂ ಇವರು ನಿಮಗೆ ಗೊತ್ತಿರೋ ಹಾಗೆ ಇವರ ಒಂದು ರಾಜ್ಯಭಾರದಲ್ಲೇ ಕೌಟಿಲ್ಯನನ್ನು ಕಾಣಬಹುದು. ಯಾರು ಕೌಟಿಲ್ಯ? ಚಾಣಕ್ಯ. ಹೌದ್ರಿ, ಚಾಣಕ್ಯ. ಚಾಣಕ್ಯ ಕೂಡ ಇವರ ಅಷ್ಟಪ್ರಧಾನ ಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಈ ಚಂದ್ರಗುಪ್ತ ಮೌರ್ಯರು ಜೈನ ಧರ್ಮಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂದರೆ, ನೀವು ನೋಡುತ್ತಿರುವ ಶ್ರವಣಬೆಳಗೊಳ ಹಾಗೂ ಚಂದ್ರಗಿರಿ, ವಿಂಧ್ಯಗಿರಿ ಪರ್ವತಗಳು, ಇದಕ್ಕೆ ಅವರ ಶಾಸನಗಳು ನಾವು ಒಂದೊಂದು ಹೇಳಬಹುದು. ಹಾಗೂ ಈ ಚಂದ್ರಗುಪ್ತ ಮೌರ್ಯರು ಈ ವಿಂಧ್ಯಗಿರಿ ಪರ್ವತದಲ್ಲೇ ನೆಲೆಸಿದ್ರು, ತಪಸ್ಸು ಮಾಡಿ ಇಲ್ಲೇ ಅವರ ಬಸದಿಗಳನ್ನು ನಿರ್ಮಿಸಿದ್ದಾರೆ ಅಂತ ನಾವು ಇತಿಹಾಸದಲ್ಲಿ ತಿಳ್ಕೊಬೋದು ಸ್ನೇಹಿತರೆ. ಹೌದು, ತಿಳ್ಕೊಬೋದು. ಹಾಗೂ ಸ್ನೇಹಿತರೆ, ನೂರ ಆರು ಸ್ಮಾರಕಗಳನ್ನು ನಾವು ಅಲ್ಲಿ ಕಾಣ್ಬೋದು. ಈಗ ತೊಂಬತ್ತೆರಡು ಬಸದಿಗಳು, ಕೆಲವೊಂದು ಮಹಿಳಾ ಬಸದಿ, ಪುರುಷರದು, ವಿವಾಹಿತರು ವಿವಾಹ ಎಲ್ಲ ಬಸದಿಗಳನ್ನು ನಾವು ಈ ಚಂದ್ರಗಿರಿ ಬೆಟ್ಟದಲ್ಲಿ ಕಾಣ್ಬೋದು. ಸ್ನೇಹಿತರೆ, ಶ್ರವಣಬೆಳಗೊಳಗೆ ಎಷ್ಟೋ ಜನ ಹೋಗ್ತೀರಾ, ಶ್ರವಣಬೆಳಗೊಳ ಬೆಟ್ಟ ಹತ್ತೀರಾ, ಗೊಮ್ಮಟೇಶ್ವರ ವಿಗ್ರಹ ನೋಡ್ತೀರಾ, ಬರ್ತೀರಾ. ಆದರೆ ಯಾರು ನನಗೆ ಗೊತ್ತಾದಂಗೆ ಈ ಚಂದ್ರಗಿರಿ ಬೆಟ್ಟನ ಹೋಗಿರಲ್ಲ ಅಂತ ಅನ್ಕೋತೀನಿ. ನಾನು ನಮ್ಮ ಸ್ನೇಹಿತರೊಂದಿಗೆ ಚೆನ್ನಾಗಿ ಹೋಗಿ ಎಲ್ಲ ನೋಡ್ಕೊಂಡು ಬಂದೆ. ಬಹಳ ಸುಂದರವಾಗಿದೆ ನೋಡೋಕ್ಕೆ. ಹೌದು, ಬಹಳ ಸುಂದರವಾಗಿದೆ ನೋಡೋಕ್ಕೆ. ನೀವು ಒಮ್ಮೆ ಭೇಟಿ ಕೊಡಲೇಬೇಕು. ಯಾವುದೇ ಕಾರಣಕ್ಕೂ ನೀವು ಶ್ರವಣಬೆಳಗೊಳಗೆ ಹೋದಾಗ ಈ ಚಂದ್ರಗಿರಿ ವಿಂಧ್ಯಗಿರಿಯಲ್ಲಿರುವಂಥ ಗೊಮ್ಮಟೇಶ್ವರ ವಿಗ್ರಹ ಮತ್ತು ಹಕ್ಕನ ಬಸದಿ, ಹಕ್ಕನ ಬಸದಿ ಹಿಂದೆಯೇ ಹೇಳಿದ್ದೆ ನಾನು, ಅದಕ್ಕಂತೂ ನೀವು ಭೇಟಿ ಮಾಡಲೇಬೇಕು. ಆ ಪ್ರಕೃತಿ ಮಡಿಲಲ್ಲಿ ಈ ಜೈನ ಒಂದು ಧರ್ಮವನ್ನು ನಾವು ಕಾಣ್ಬೋದು. ಹೀಗೆ ಈ ಚಂದ್ರಗಿರಿ ಪರ್ವತದಲ್ಲಿ ಬಸದಿಗಳನ್ನೆಲ್ಲ ಕಾಣ್ಬೋದು. ಪಾರ್ಶ್ವನಾಥರಂಥದ್ದು ಹಾಗೂ ಚಂದ್ರಗುಪ್ತ ಮೌರ್ಯ ಅವರ ಗುರುಗಳಾದ ಸುಮಾರು ಬಸದಿಗಳನ್ನು ನಾವು ಕಾಣ್ಬೋದು. ಬಾಹುಬಲಿ ವಿಗ್ರಹವನ್ನು ಕೂಡ ನಾವು ಇಲ್ಲಿ ಕಾಣ್ಬೋದು. ಹಾಗೆ ಏಳನೇ ಶತಮಾನದ ಕನ್ನಡದ ಹಾಲ್ಮಿಡಿ ಶಾಸನಗಳನ್ನು ನಾವು ಇಲ್ಲಿ ಕಾಣ್ಬೋದು ಸ್ನೇಹಿತರೆ. ಕೆಲವೊಂದು ಶಾಸನಗಳನ್ನು ನಾವು ಕಾಣ್ಬೋದು ಇಲ್ಲಿ. ಪಾದುಕೆಗಳು, ಶಾಸನಗಳು, ಬಸದಿಗಳು ಎಲ್ಲವನ್ನು ನಾವು ಇಲ್ಲಿ ಕಾಣ್ಬೋದು. ಜೈನಕ್ಕೆ ಎಷ್ಟು ಒತ್ತು ಕೊಟ್ಟಿದ್ದಾರೆ ಅಂತ ಜೈನ ಧರ್ಮಕ್ಕೆ ನಾವು ಈ ಶ್ರವಣಬೆಳಗೊಳದಲ್ಲಿ ಕಾಣ್ಬೋದು ಸ್ನೇಹಿತರೆ. ಎಲ್ಲರೂ ಒಮ್ಮೆ ಭೇಟಿ ಕೊಡಿ ಈ ಶ್ರವಣಬೆಳಗೊಳನ. ಹಾಗೂ ನಾನು ಗೊತ್ತಲ್ವಾ, ನಿಮ್ಮ Raj kannadiga, ನನ್ನ ಚಾನಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಸಪೋರ್ಟ್ ಮಾಡಬೇಕು ಅಂತ ನಾನು ನಿಮ್ಮನ್ನು ವಿನಂತಿಸ್ತೀನಿ ಸ್ನೇಹಿತರೆ. ಇನ್ನೂ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮಗೆ ಗೊತ್ತಿದೆಯಲ್ಲ, ಹೌದು, ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಬಾಹುಬಲಿಯ ವಿಗ್ರಹ ಬಗ್ಗೆ ಮಾಹಿತಿ ಕೊಡ್ತೀನಿ. ನಮಸ್ಕಾರ, ವಂದನೆಗಳು. ನಾನು ನಿಮ್ಮ Raj kannadiga Traveller.